ಅಂದ್ರೆ ದೇಶ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗ್ತಾ ಇದೆ. ಗ್ರಾಮಗಳಲ್ಲಿ ಅತ್ಯಾಚಾರಗಳನ್ನು ಹೆಚ್ಚಾಗಿದ್ದಾರೆ. ಆ ಮನೆಯಲ್ಲಿ ಕೂಡ ಇವತ್ತು ದುರಾಚಾರಗಳು ಹೆಚ್ಚಾಗಿದ್ದಾರೆ. ಆ ಕಾರಣಕ್ಕಾಗಿ ಈ ಜಗತ್ತ ಜ್ಞಾನವನ್ನು ಸಾಧನೆ ಮಾಡಿದಂಥ ವ್ಯಕ್ತಿ ಭಗವಾನ್ ಬುದ್ಧರು. ಅವರ ವಿಚಾರವಾಗಿ ಇಡೀ ನಾಡು ಜಗತ್ತು ಇವತ್ತು ಶಾಂತಿಯ ಬಯಸಿರ್ತಕ್ಕಂಥದ್ದು. ಅವರ ವಿಚಾರಧಾರೆಯ ಮೇಲೆ ಏನಪ್ಪ ಅಂದ್ರೆ ಇವತ್ತು ಬೇರೆ ಬೇರೆ ರಾಷ್ಟ್ರಗಳು ಕೂಡ ಬಹಳ ಈ ದೇಶಕ್ಕಿಂತ ಅಭಿವೃದ್ಧಿ ಹೊಂದಿವೆ. ಆ ಕಾರಣಕ್ಕಾಗಿ ಬುದ್ಧರ ವಿಚಾರ ಇಡೀ ನಾಡಿಗೆ ಮಾದರಿ. ಹಾಗಾಗಿ ಅವ್ರ ವಿಚಾರ ಕೂಡ ಮನೆ ಮನ ಬೆಳಗಬೇಕು ಅಂತಕ್ಕಂಥ ವಿಚಾರ ಮಹಾದಾಸೆ ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೊಂದಿತ್ತು. ಆ ವಿಚಾರವಾಗಿ ದಿನಾಂಕ 25 ಅಕ್ಟೋಬರ್ ರಂದು ಗುಲ್ಬರ್ಗದಲ್ಲಿ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದೆ. ಕಾರಣ ಭಗವಾನ್ ಬುದ್ಧರಿಗೆ ಜ್ಞಾನ ಕೊಟ್ಟಂಥ ಏನು ಬುದ್ಧಗಯ ಮಹಾಬೋಧಿ ಮಹಾವಿಹಾರ್ ಆ ಒಂದು ಮುಕ್ತಿಯಾಗಿ ಇಡೀ ಸಂಪೂರ್ಣವಾಗಿ ಬೌದ್ಧರಿಗೆ ಕೊಡಬೇಕು ಅಂತಕ್ಕಂಥ ಒಂದು ನಮ್ಮ ಒಂದು ಬೇಡಿಕೆಯಾಗಿ ಜನರಲ್ಲಿ ನಾವು ಜಾಗೃತಿ ಮಾಡ್ತಾಯಿದ್ವಿ. ಆ ಕಾರಣಕ್ಕಾಗಿ ಪೂಜ್ಯ ಭಂತೇಜಿ ವಿನಾಚಾರ್ಯ ಅವರು ಆ ಬುದ್ಧ ವಿಹಾರದ ಯೋಧರಾಗಿ ಹೊರಹೊಮ್ಮಿದ್ದಾರೆ. ಇಡೀ ದೇಶದಲ್ಲಿ ಮಾಧ್ಯಮವಾಗಿ ಸಂಚರಿಸ್ತಾ ಇದ್ದಾರೆ. ಆ ನಿಮಿತ್ತವಾಗಿ ಕರ್ನಾಟಕದಲ್ಲಿ ಕೂಡ ಮತ್ತು ಅಲ್ಲಿ ವಿಶೇಷವಾಗಿ ಗುಲ್ಬರ್ಗದಲ್ಲಿ ಕೂಡ ಆ ವಿಚಾರವನ್ನು ಮಂಡನೆ ಮಾಡೋ ಮೂಲಕ, ಜನರಲ್ಲಿ ಜಾಗೃತಿ ಮಾಡೋ ಮೂಲಕ ಇದೇ ಶನಿವಾರದಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಗುಲ್ಬರ್ಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಗತ್ವೃತ್ತ ಮೂರ್ತಿಗೆ ಮಾಲಾರ್ಪಣೆ ಮಾಡೋ ಮೂಲಕ, ಅಣ್ಣ ಬಸವಣ್ಣವ್ರ ಮೂರ್ತಿಗೆ ಮಾಲಾರ್ಪಣೆ ಮಾಡೋ ಮೂಲಕ, ಪಂಚಶೀಲ ಧ್ವಜಧಮ್ಮ ಯಾತ್ರೆಯ ಮೂಲಕ ನಾವು ರಂಗಾಯಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಅದರಂತೆ ಈ ನಾಡಿನ ಎಲ್ಲ ಬೌದ್ಧ ಬಂಧು ಮಿತ್ರರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಅದರಂತೆ ಈ ಒಂದು ವಿಚಾರವಾಗಿ ಗುಲ್ಬರ್ಗ ಬೌದ್ಧ ಸಮ್ಮೇಳನ ಸಮಿತಿ ಅಧ್ಯಕ್ಷರಾಗಿ ರಮೇಶ್ ಪಟೇದಾರ್ ಅವರಿದ್ದಾರೆ, ಗೌರವ ಅಧ್ಯಕ್ಷರಾಗಿ ದಿಗಂಬರ್ ಬೆಳಂಗಿ ಅವರಿದ್ದಾರೆ, ಪೋಷಕರಾಗಿ ನಮ್ಮ ಜಯಕುಮಾರ್ ಅವರಿದ್ದಾರೆ, ಜೊತೆಗೆ ಅಪ್ಪ ಅಂತಂದ್ರೆ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ AB Hosmani ಅವರಿದ್ದಾರೆ, ಪ್ರಕಾಶ್ ಮೂಲಭಾರತಿ ಅವರಿದ್ದಾರೆ, ಪುಡ್ಲಿಕ್ ಅವರು ಹೇರೂರು ಇದ್ದಾರೆ. ಅದರಂತೆ ನಮ್ಮ ಜೊತೆಗೆ ಬಂತೆ ಯಶ ಅವರು ಸೋಲಾಪುರದಿಂದ ಬಂದಿದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಮತ್ತು ಆಯೋಜನೆ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಕೂಡ ನಾನು ಶುಭ ಹಾರೈಕೆ ಕೊಡ್ತೇನೆ.